ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರ. ಸಂಪೂರ್ಣತೆಯ ಸಮೀಪತೆಯ ಮೂಲಕ ಪ್ರತ್ಯಕ್ಷತೆಯ ಶ್ರೇಷ್ಠ ಸಮಯವನ್ನು ಸಮೀಪದಲ್ಲಿ ತೆಗೆದುಕೊಂಡು ಬನ್ನಿ. ಇಂದು ಬಾಪ್ದಾದರವರು ತಮ್ಮ ಹೋಲಿಯೆಸ್ಟ್, ಹೈಯೆಸ್ಟ್, ಲಕ್ಕಿಯೆಸ್ಟ್, ಸ್ವೀಟೆಸ್ಟ್ ಮಕ್ಕಳನ್ನು ನೋಡುತ್ತಿದ್ದರು. ಇಡೀ ವಿಶ್ವದಲ್ಲಿ ಸಮಯ ಪ್ರತಿ ಸಮಯ ಪವಿತ್ರಾತ್ಮಗಳು ಬರುತ್ತಾ ಇರ್ತವೆ. ನೀವು ಸಹ ಹೋಲಿಯೆಸ್ಟ್ ಆಗಿದ್ದೀರಿ, ಆದರೆ ನೀವು ಶ್ರೇಷ್ಠ ಆತ್ಮಗಳು ಪ್ರಕೃತಿಯ ಮೇಲೆ ವಿಜಯಿಗಳಾಗಿ ಪ್ರಕೃತಿಯನ್ನು ಸಹ ಸತೋಪ್ರಧಾನವನ್ನಾಗಿ ಮಾಡ್ತೀರಿ. ನಿಮ್ಮ ಪವಿತ್ರತೆಯ ಶಕ್ತಿ ಪ ಪ್ರಕೃತಿಯನ್ನು ಸಹ ಸತೋಪ್ರಧಾನ ಪವಿತ್ರವನ್ನಾಗಿ ಮಾಡ್ತದೆ. ಆದ್ದರಿಂದ ನೀವೆಲ್ಲ ಆತ್ಮರು ಪ್ರಕೃತಿಯ ಈ ಶರೀರವನ್ನು ಸಹ ಪವಿತ್ರ ಪಡೆದುಕೊಳ್ತೀರಿ. ನಿಮ್ಮ ಪವಿತ್ರತೆಯ ಶಕ್ತಿ ವಿಶ್ವದ ಜಡ ಚೈತನ್ಯ ಸರ್ವರನ್ನು ಪವಿತ್ರರನ್ನಾಗಿ ಮಾಡ್ತದೆ. ಆದ್ದರಿಂದ ನಿಮಗೆ ಪವಿತ್ರ ಶರೀರ ಪ್ರಾಪ್ತಿಯಾಗ್ತದೆ. ಆತ್ಮ ಪವಿತ್ರ, ಶರೀರ ಪವಿತ್ರ ಹಾಗೂ ಪ್ರಕೃತಿಯ ಸಾಧನಗಳು ಪಾವನವಾಗಿರ್ತವೆ. ಆದ್ದರಿಂದ ವಿಶ್ವದಲ್ಲಿ ಹೋಲಿಯೆಸ್ಟ್ ಆತ್ಮಗಳಾಗಿದ್ದೀರಿ. ಹೋಲಿಯೆಸ್ಟ್ ಆಗಿದ್ದೀರಾ? ತಮ್ಮನ್ನು ತಾವು ನಾವು ವಿಶ್ವದಲ್ಲಿ ಹೋಲಿಯೆಸ್ಟ್ ಆತ್ಮಗಳು ಎಂದು ತಿಳಿತೀರಾ? ಹೈಯೆಸ್ಟ್ ಸಹ ಆಗಿದ್ದೀರಿ. ಏಕೆ ಹೈಯೆಸ್ಟ್ ಆಗಿದ್ದೀರಿ? ಏಕೆಂದರೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನನ್ನು ಗುರುತಿಸಿದ್ದೀರಿ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮೂಲಕ ಶ್ರೇಷ್ಠಾತಿ ಶ್ರೇಷ್ಠ ಆತ್ಮಗಳಾದಿರಿ. ಸಾಧಾರಣ ಸ್ಮೃತಿ, ವೃತ್ತಿ, ದೃಷ್ಟಿ, ಕೃತಿ ಎಲ್ಲವೂ ಬದಲಾಗಿ ಶ್ರೇಷ್ಠ ಸ್ಮೃತಿ ಸ್ವರೂಪ, ಶ್ರೇಷ್ಠ ವೃತ್ತಿ, ಶ್ರೇಷ್ಠ ದೃಷ್ಟಿಯಾಗಿ ಹೋಯಿತು. ಯಾರನ್ನೇ ಭೇಟಿಯಾಗ್ತೀರಿ ಎಂದರೆ ಯಾವ ವೃತ್ತಿಯಿಂದ ಭೇಟಿಯಾಗ್ತೀರಿ? ಬ್ರದರ್ಹುಡ್ ವೃತ್ತಿಯಿಂದ, ಆತ್ಮಿಕ ದೃಷ್ಟಿಯಿಂದ, ಕಲ್ಯಾಣದ ಭಾವನೆಯಿಂದ, ಪ್ರಭು ಪರಿವಾರದ ಭಾವದಿಂದ. ಅಂದ ಮೇಲೆ ಹೈಯೆಸ್ಟ್ ಆಗಿದ್ದೀರಲ್ಲವೇ? ಬದಲಾದಿರಲ್ಲವೇ? ಹಾಗೂ ಎಷ್ಟು ಅದೃಷ್ಟವಂತರಾಗಿದ್ದೀರಿ. ಯಾವುದೋ ಜ್ಯೋತಿಷಿ ನಿಮ್ಮ ಭಾಗ್ಯದ ಗೆರೆಯನ್ನು ಎಳೆದಿಲ್ಲ. ಆದರೆ ಸ್ವಯಂ ಭಾಗ್ಯವಿಧಾತ ನಿಮ್ಮ ಭಾಗ್ಯದ ಗೆರೆಯನ್ನು ಬರೆದಿದ್ದಾರೆ ಹಾಗೂ ಎಷ್ಟು ದೊಡ್ಡ ಗ್ಯಾರಂಟಿ ಕೊಟ್ಟಿದ್ದಾರೆ. ಇಪ್ಪತ್ತೊಂದು ಜನ್ಮದ ಅದೃಷ್ಟದ ಗೆರೆಯ ಅವಿನಾಶಿ ಗ್ಯಾರಂಟಿ ಕೊಟ್ಟಿದ್ದಾರೆ. ಒಂದು ಜನ್ಮದಲ್ಲ, ಇಪ್ಪತ್ತೊಂದು ಜನ್ಮ ಎಂದು ಸಹ ದುಃಖ ಅಶಾಂತಿಯ ಅನುಭವ ಆಗೋದಿಲ್ಲ. ಸದಾ ಸುಖಿಯಾಗಿರುವಿರಿ. ಜೀವನದಲ್ಲಿ ಮೂರು ಮಾತುಗಳು ಬೇಕಾಗಿರ್ತದೆ: ಹೆಲ್ತ್, ವೆಲ್ತ್ ಹಾಗೂ ಹ್ಯಾಪಿ. ಈ ಮೂರೂ ಸಹ ನಿಮ್ಮೆಲ್ಲರಿಗೂ ತಂದೆಯ ಮೂಲಕ ಆಸ್ತಿಯಲ್ಲಿ ಪ್ರಾಪ್ತಿಯಾಗಿ ಹೋಯಿತು. ಗ್ಯಾರಂಟಿಯಾಗಿದೆಯಲ್ಲವೇ ಇಪ್ಪತ್ತೊಂದು ಜನ್ಮಕ್ಕಾಗಿ? ಎಲ್ಲರೂ ಗ್ಯಾರಂಟಿ ಕೊಟ್ಟಿದ್ದೀರಾ? ಹಿಂದೆ ಕುಳಿತವರಿಗೆ ಗ್ಯಾರಂಟಿ ಸಿಕ್ಕಿದೆಯಾ? ಎಲ್ಲರೂ ಕೈ ಎತ್ತುತ್ತಿದ್ದಾರೆ. ಬಹಳ ಒಳ್ಳೆಯದು. ತಂದೆಗೆ ಮಕ್ಕಳಾಗೋದು ಎಂದರೆ ತಂದೆಯ ಮೂಲಕ ಆಸ್ತಿ ಸಿಗೋದು. ಮಕ್ಕಳು ಆಗುತ್ತಿಲ್ಲ, ಆಗುತ್ತಿದ್ದೀರಾ? ಮಕ್ಕಳು ಆಗುತ್ತಿದ್ದೀರಾ ಅಥವಾ ಆಗಿದ್ದೀರಾ? ಮಕ್ಕಳು ಆಗಬೇಕಾಗಿಲ್ಲ, ಜನ್ಮ ಪಡೆದಿರಿ ಹಾಗೂ ಮಕ್ಕಳಾದಿರಿ. ಜನ್ಮ ತೆಗೆದುಕೊಳ್ಳುತ್ತಲೇ ತಂದೆಯ ಆಸ್ತಿಗೆ ಅಧಿಕಾರಿಯಾದಿರಿ. ಅಂದಮೇಲೆ ಇಂತಹ ಶ್ರೇಷ್ಠ ಭಾಗ್ಯವನ್ನು ತಂದೆಯ ಮೂಲಕ ಈಗ ಪ್ರಾಪ್ತಿ ಮಾಡಿಕೊಂಡಿರಿ. ಈಗ ರಿಚೆಸ್ಟ್ ಸಹ ಆಗಿದ್ದೀರಿ. ಬ್ರಾಹ್ಮಣಾತ್ಮ ಕ್ಷತ್ರಿಯರಲ್ಲ, ಬ್ರಾಹ್ಮಣ. ಬ್ರಾಹ್ಮಣ ಆತ್ಮ ನಿಶ್ಚಯದಿಂದ ಅನುಭವ ಮಾಡ್ತಾರೆ, ನಾನು ಶ್ರೇಷ್ಠ ಆತ್ಮ, ನಾನಿಂಥವನು ಅಲ್ಲ, ಆತ್ಮ ರಿಚೆಸ್ಟ್ ಇನ್ the world ಆಗಿದ್ದೇನೆ. ಬ್ರಾಹ್ಮಣರಾಗಿದ್ದೀರಿ ಎಂದರೆ ರಿಚೆಸ್ಟ್ ಇನ್ the world ಆಗಿದ್ದೀರಿ. ಏಕೆಂದರೆ ಬ್ರಾಹ್ಮಣ ಆತ್ಮರಿಗಾಗಿ ಪರಮಾತ್ಮ ನೆನಪಿನಿಂದ ಪ್ರತಿಯೊಂದು ಹೆಜ್ಜೆಯಲ್ಲಿ ಪದುಮವಿದೆ. ಅಂದ ಮೇಲೆ ಇಡೀ ದಿನದಲ್ಲಿ ಎಷ್ಟು ಹೆಜ್ಜೆಯನ್ನು ಹಾಕ್ತೀರಿ ಯೋಚಿಸಿ. ಪ್ರತಿಯೊಂದು ಹೆಜ್ಜೆಯಲ್ಲಿ ಪದುಮ ಎಂದ ಮೇಲೆ ಇಡೀ ದಿನದಲ್ಲಿ ಎಷ್ಟು ಪದಮ ಆಯಿತು? ತಂದೆಯ ಮೂಲಕ ಇಂತಹ ಆತ್ಮಗಳಾದಿರಿ. ನಾನು ಬ್ರಾಹ್ಮಣ ಆತ್ಮ ಏನಾಗಿದ್ದೇನೆ, ಇದು ನೆನಪಿರುವುದು ಸಹ ಭಾಗ್ಯವಾಗಿದೆ. ಬಾಪ್ದಾದರವರು ಇಂದು ಪ್ರತಿಯೊಬ್ಬರ ಮಸ್ತಕದಲ್ಲಿ ಭಾಗ್ಯದ ಹೊಳೆಯುತ್ತಿರುವ ನಕ್ಷತ್ರವನ್ನು ನೋಡುತ್ತಿದ್ದರು. ನೀವು ಸಹ ತಮ್ಮ ಭಾಗ್ಯದ ನಕ್ಷತ್ರವನ್ನು ನೋಡುತ್ತಿರುವಿರಾ? ಬಾಪ್ದಾದರವರು ಮಕ್ಕಳನ್ನು ನೋಡಿ ಖುಷಿಯಾಗ್ತಾರೆಯೇ ಅಥವಾ ಮಕ್ಕಳು ತಂದೆಯನ್ನು ನೋಡಿ ಖುಷಿಯಾಗುತ್ತಾರೆಯೇ? ಯಾರು ಖುಷಿಯಾಗ್ತಾರೆ, ತಂದೆಯೇ ಅಥವಾ ಮಕ್ಕಳೇ? ಯಾರು? ಮಕ್ಕಳು. ತಂದೆ ಖುಷಿಯಾಗುವುದಿಲ್ಲವೇ? ತಂದೆ ಮಕ್ಕಳನ್ನು ನೋಡಿ ಖುಷಿ ಆಗ್ತಾರೆ ಹಾಗೂ ಮಕ್ಕಳು ತಂದೆಯನ್ನು ನೋಡಿ ಖುಷಿ ಆಗ್ತಾರೆ. ಇಬ್ಬರೂ ಖುಷಿ ಪಡ್ತಾರೆ. ಏಕೆಂದರೆ ಮಕ್ಕಳು ತಿಳಿದುಕೊಂಡಿದ್ದಾರೆ, ಈ ಪ್ರಭು ಮಿಲನ, ಈ ಪರಮಾತ್ಮ ಪ್ರೀತಿ, ಈ ಪರಮಾತ್ಮ ಆಸ್ತಿ, ಈ ಪರಮಾತ್ಮ ಪ್ರಾಪ್ತಿಗಳು ಈಗಲೇ ಪ್ರಾಪ್ತಿಯಾಗ್ತದೆ. ಈಗಿಲ್ಲದಿದ್ದರೆ ಮತ್ತೆ ಇನ್ನೆಂದಿಗೂ ಇಲ್ಲ. ಹೀಗಿದೆಯಲ್ಲವೇ? ಬಾಪ್ದಾದರವರು ಕೇವಲ ಒಂದು ಮಾತನ್ನು ಮಕ್ಕಳಿಗೆ ರಿವೈಸ್ ಮಾಡ್ತಿದ್ದಾರೆ. ಯಾವ ಮಾತಿರಬಹುದು ತಿಳಿದುಕೊಂಡಿದ್ದೀರಿ? ಬಾಪ್ದಾದರವರು ಇದನ್ನೇ ರಿವೈಸ್ ಮಾಡಿಸ್ತಿದ್ದಾರೆ.
ಈಗ ಶ್ರೇಷ್ಠ ಸಮಯವನ್ನು ಸಮೀಪ ತನ್ನಿ. ಇದು ವಿಶ್ವದ ಆತ್ಮಗಳ ಶಬ್ದವಾಗಿದೆ. ಆದರೆ ತರುವವರ್ಯಾರು? ನೀವಾಗಿದ್ದೀರಾ ಅಥವಾ ಬೇರೆ ಯಾರಾದರೂ ಇದ್ದಾರೆಯೇ? ಇಂತಹ ಸುಮಧುರ ಶ್ರೇಷ್ಠ ಸಮಯವನ್ನು ಸಮೀಪ ತರುವಂಥವರು ನೀವೆಲ್ಲರೂ ಆಗಿದ್ದೀರಾ? ಒಳ್ಳೆಯದು. ಮತ್ತು ಎರಡನೇ ಮಾತು ಸಹ ಇದೆ, ಅದನ್ನು ಸಹ ತಿಳಿದುಕೊಂಡಿದ್ದೀರಿ. ಅದರಿಂದಲೇ ಎಲ್ಲರೂ ನಗುತ್ತಿರುವಿರಿ. ಒಳ್ಳೆಯದು. ಅದರ ವಿಧಿ ಏನಾಗಿದೆ? ದಿನಾಂಕವನ್ನಾದರೂ ನಿಗದಿ ಮಾಡಿ. ಈಗ ದಿನಾಂಕವನ್ನು ನಿಗದಿ ಮಾಡಿದ್ದೀರಿ ಅಲ್ಲವೇ, ವಿದೇಶಿಯರ ಟರ್ನ್ ನಡೆಯಬೇಕು ಎಂದು. ಈ ದಿನಾಂಕವನ್ನಂತೂ ನಿಗದಿ ಮಾಡಿದ್ದೀರಿ. ಈ ಸಮಯವನ್ನು ಸಮೀಪ ತರುವಂತಹ ಆತ್ಮಗಳೇ ಹೇಳಿ, ಇದರ ದಿನಾಂಕ ಯಾವುದಾಗಿದೆ? ಇದರ ದಿನಾಂಕ ಕಾಣಿಸುತ್ತದೆಯೇ? ಮೊದಲು ನಿಮ್ಮೆಲ್ಲರ ದೃಷ್ಟಿಯಲ್ಲಿ ಬರಲಿ, ಆಗ ವಿಶ್ವದಲ್ಲಿ ಬರುವುದು. ಬಾಪ್ದಾದರವರು ಯಾವಾಗ ಅಮೃತ ವೇಳೆಯಲ್ಲಿ ವಿಶ್ವದ ಚಕ್ರ ಹಾಕ್ತಾರೆ, ಸುತ್ತು ಹಾಕ್ತಾರೆ, ಆಗ ನೋಡಿ ನೋಡಿ ಕೇಳಿ ಕೇಳಿ ದಯೆ ಬರ್ತದೆ. ಮೋಜಿನಲ್ಲಿಯೂ ಸಹ ಇದ್ದಾರೆ, ಆದರೆ ಮೋಜಿನ ಜೊತೆ ಗೊಂದಲದಲ್ಲಿಯೂ ಇದ್ದಾರೆ. ಅಂದಮೇಲೆ ಬಾಪ್ತಾದರವರು ಕೇಳ್ತಾರೆ, ಹೇ ದಾತಾನ ಮಕ್ಕಳು, ಮಾಸ್ಟರ್ ದಾತ ಯಾವಾಗ ತಮ್ಮ ಮಾಸ್ಟರ್ ದಾತಾತನದ ಪಾತ್ರವನ್ನು ತೀವ್ರಗತಿಯಲ್ಲಿ ವಿಶ್ವದ ಮುಂದೆ ಪ್ರತ್ಯಕ್ಷ ಮಾಡುವಿರಿ ಅಥವಾ ಇನ್ನೂ ಪರದೆಯ ಹಿಂದೆ ತಯಾರಾಗುತ್ತಿರುವಿರೇ? ಯಾರ್ ತಯಾರಿ ಮಾಡುತ್ತಿರುವಿರಾ? ವಿಶ್ವ ಪರಿವರ್ತನೆ ನಿಮಿತ್ತ ಆತ್ಮಗಳು ಈಗ ವಿಶ್ವದ ಆತ್ಮಗಳ ಮೇಲೆ ದಯ ತೋರಿಸಿ ಆಗಲೇಬೇಕು, ಇದಂತೂ ನಿಶ್ಚಿತವಾಗಿದೆ. ಹಾಗೂ ನೀವು ನಿಮಿತ್ತಾತ್ಮಗಳ ಮೂಲಕವೇ ಆಗಬೇಕು. ಅಂದ ಮೇಲೆ ಯಾವ ಮಾತಿನ ತಡವಾಗಿದೆ? ಬಾಪ್ತಾದರವರು ಈ ಒಂದು ಸೆರಿಮನಿ ನೋಡಲು ಬಯಸ್ತಾರೆ. ಪ್ರತಿಯೊಂದು ಬ್ರಾಹ್ಮಣ ಮಗುವಿನ ಹೃದಯದಲ್ಲಿ ಸಂಪನ್ನತೆ ಹಾಗೂ ಸಂಪೂರ್ಣತೆಯ ಬಾವುಟ ಹಾರುತ್ತಿರುವುದು ಕಾಣಿಸಲಿ. ಯಾವಾಗ ಪ್ರತಿಯೊಂದು ಬ್ರಾಹ್ಮಣನ ಒಳಗೆ ಸಂಪೂರ್ಣತೆಯ ಬಾವುಟ ಹಾರುವುದು, ಆಗಲೇ ವಿಶ್ವದಲ್ಲಿ ತಂದೆಯ ಪ್ರತ್ಯಕ್ಷತೆಯ ಬಾವುಟ ಹಾರುವುದು. ಈ ಬಾವುಟ ಹಾರುವ ಕಾರ್ಯಕ್ರಮವನ್ನು ಬಾಪ್ತಾದರವರು ನೋಡಲು ಬಯಸ್ತಾರೆ. ಹೇಗೆ ಶಿವರಾತ್ರಿ ಎಂದು ಶಿವ ಅವತರಣೆಯ ಬಾವುಟ ಹಾರಿಸ್ತೀರಿ, ಅದೇ ರೀತಿ ಈಗ ಶಿವಶಕ್ತಿ ಪಾಂಡವ ಅವತರಣೆಯ ನಗಾರಿ ಮೊಳಗಲಿ. ಒಂದು ಗೀತೆಯನ್ನು ಹಾಕುತ್ತೀರಲ್ಲವೇ, ಶಿವಶಕ್ತಿಯರು ಬಂದರು. ಈಗ ವಿಶ್ವ ಈ ಗೀತೆಯನ್ನು ಹಾಡಲಿ. ಶಿವನ ಜೊತೆಗೆ ಶಕ್ತಿಯರು ಪಾಂಡವರು ಪ್ರತ್ಯಕ್ಷವಾದರು. ಎಲ್ಲಿಯವರೆಗೂ ಪರದೆಯ ಹಿಂದೆ ಇರುವಿರಿ? ಪರದೆಯಲ್ಲಿರುವುದು ಇಷ್ಟವಾಗುತ್ತದೆಯೇ? ಸ್ವಲ್ಪ ಸ್ವಲ್ಪ ಇಷ್ಟವಾಗುತ್ತದೆಯೇ? ಇಷ್ಟವಾಗೋದಿಲ್ಲ. ಅಂದ ಮೇಲೆ ಪರದೆಯನ್ನು ತೆಗೆಯೋರು ಯಾರು? ಬಾಪ್ತಾದರವರು ತೆಗೆಯಬೇಕೇ? ಯಾರು ತೆಗೆಯೋರು? ಡ್ರಾಮಾ ತೆಗೆಯುತ್ತದೆಯೇ ಅಥವಾ ನೀವು ತೆಗೆಯುವಿರೇ? ಯಾವಾಗ ನೀವೇ ತೆಗೆಯುತ್ತೀರಿ ಅಂದ ಮೇಲೆ ಏಕೆ ತಡ ಮಾಡ್ತೀರಿ? ಅಂದ ಮೇಲೆ ಹೀಗೆ ತಿಳಿಯಿರಿ, ಪರದೆಯ ಹಿಂದೆ ಇರುವುದು ಇಷ್ಟವಾಗುತ್ತದೆ ಎಂದು. ಅಷ್ಟೇ. ಕೇವಲ ಬಾಪ್ತಾದರವರಿಗೆ ಈಗ ಇದೊಂದೇ ಶ್ರೇಷ್ಠ ಆಸೆ ಇದೆ, ಎಲ್ಲರೂ ಗೀತೆ ಹಾಡಲಿ, ವಾಹ್ ಬಂದರು, ಬಂದು ಬಿಟ್ಟರು, ಬಂದು ಬಿಟ್ಟರು ಆಗಬಹುದೇ?
ನೋಡಿ, ಎಲ್ಲ ದಾದಿಯರು ಹೇಳ್ತಾರೆ ಆಗಬಹುದು ಅಂದ ಮೇಲೆ ಇನ್ನೂ ಏಕೆ ಆಗುತ್ತಿಲ್ಲ? ಕಾರಣ ಏನಾಗಿದೆ? ಎಲ್ಲರೂ ಈ ರೀತಿ ಮಾಡುತ್ತಿರುವಿರಿ, ಹಾಗಾದರೆ ಕಾರಣ ಏನಾಗಿದೆ? ಎಲ್ಲರೂ ಸಂಪನ್ನವಾಗಿಲ್ಲ, ಏಕೆ ಆಗಿಲ್ಲ? ದಿನಾಂಕವನ್ನು ಹೇಳಿ, ದಿನಾಂಕವನ್ನು ಬಾಬಾ ನೀವೇ ಹೇಳಿ ಎಂದು ಮಕ್ಕಳು ಹೇಳಿದರು. ಬಾಪ್ತಾದಾರವರ ಮಹಾಮಂತ್ರ ನೆನಪಿದೆಯೇ? ಬಾಪ್ತಾದಾರವರು ಏನು ಹೇಳ್ತಾರೆ? ಯಾವಾಗ ಅಲ್ಲ, ಈಗ. ದಾದಿಯರು ಹೇಳ್ತಿದ್ದಾರೆ, ಬಾಬಾ ಅಂತಿಮ ದಿನಾಂಕವನ್ನು ನೀವೇ ಹೇಳಿ. ಒಳ್ಳೆಯದು. ಯಾವ ದಿನಾಂಕವನ್ನು ಹೇಳ್ತಾರೆ? ಅದರಲ್ಲಿ ತಮ್ಮನ್ನು ಮೋಲ್ಡ್ ಮಾಡಿ ನಿಭಾಯಿಸುತ್ತೀರಾ? ಪಾಂಡವರು ನಿಭಾಯಿಸ್ತೀರಾ? ಪಕ್ಕಾ? ಒಂದು ವೇಳೆ ಹೆಚ್ಚು ಕಡಿಮೆ ಮಾಡಿದರೆ ಏನು ಮಾಡುವುದು? ನೀವು ದಿನಾಂಕವನ್ನು ಕೊಟ್ಟರೆ ಯಾರೂ ಸಹ ಹೆಚ್ಚು ಕಡಿಮೆ ಮಾಡೋದಿಲ್ಲ ಎಂದು ಮಕ್ಕಳು ಹೇಳಿದರು. ಶುಭಾಶಯಗಳು. ಒಳ್ಳೆಯದು. ಈಗ ಡೇಟ್ ಹೇಳ್ತೇವೆ ನೋಡಿ. ನೋಡಿ, ಬಾಪ್ತಾದಾರವರು ದಯಾಹೃದಯಿಯಾಗಿದ್ದಾರೆ. ಬಾಪ್ತಾದಾರವರು ದಿನಾಂಕವನ್ನು ಹೇಳ್ತಾರೆ, ಗಮನವಿಟ್ಟು ಕೇಳಿ. ಬಾಪ್ತಾದಾರವರು ಎಲ್ಲ ಮಕ್ಕಳಿಂದ ಈ ಶ್ರೇಷ್ಠ ಭಾವನೆಯನ್ನಿಡ್ತಾರೆ, ಆಸೆಯನ್ನಿಡ್ತಾರೆ. ಕಡಿಮೆ ಎಂದರೆ ಕಡಿಮೆ ಆರು ತಿಂಗಳಲ್ಲಿ, ಆರು ತಿಂಗಳು ಎಲ್ಲಿಯವರೆಗೂ ಪೂರ್ತಿಯಾಗುವುದು? ಮೇ ತಿಂಗಳಿಗೆ. ಮೇ ತಿಂಗಳಿನವರೆಗೂ ಮೇ ಮೇ ಸಮಾಪ್ತಿ. ನಾನು ನಾನು ಎನ್ನುವುದು ಸಮಾಪ್ತಿ. ಬಾಪ್ತಾದಾರವರಾದರೂ ಸಹ ಮಾರ್ಜಿನ್ ಕೊಡ್ತಾರೆ, ಕಡಿಮೆ ಎಂದರೆ ಕಡಿಮೆ ಆರು ತಿಂಗಳಲ್ಲಿ. ಯಾವುದನ್ನು ಬಾಪ್ತಾದಾರವರು ಮೊದಲು ಸಹ ಹೇಳಿದ್ದರು ಹಾಗೂ ನಂತರದ ಸೀಸನ್ನಲ್ಲಿಯೂ ಸಹ ಕೆಲಸವನ್ನು ಕೊಟ್ಟಿದ್ದರು. ತಮ್ಮನ್ನು ತಾವು ಜೀವನ್ಮುಕ್ತ ಸ್ಥಿತಿಯ ಅನುಭವದಲ್ಲಿ ತನ್ನಿ. ಸತ್ಯಯುಗದ ಸೃಷ್ಟಿಯ ಜೀವನ ಮುಕ್ತಿಯಲ್ಲ, ಸಂಗಮಯುಗದ ಜೀವನ್ಮುಕ್ತಿಯ ಸ್ಟೇಜ್. ಯಾವುದೇ ವಿಘ್ನ, ಪರಿಸ್ಥಿತಿಗಳು, ಸಾಧನಗಳು ಹಾಗೂ ನಾನು ಮತ್ತು ನನ್ನತನ, ನಾನು ದೇಹ ಅಭಿಮಾನದ ಹಾಗೂ ನನ್ನ ದೇಹ ಅಭಿಮಾನದ ಸೇವೆಯ ಈ ಎಲ್ಲ ಪ್ರಭಾವಗಳಿಂದ ಮುಕ್ತರಾಗಿರಿ. ಹೀಗೆ ಹೇಳಬೇಡಿ, ನಾನಂತೂ ಮುಕ್ತನಾಗಿರಲು ಬಯಸ್ತೇನೆ, ಆದರೆ ಈ ವಿಘ್ನ ಬಂದು ಬಿಟ್ಟಿತು. ಮಾತೇ ಇಷ್ಟು ದೊಡ್ಡದಾಗಿತ್ತು, ಚಿಕ್ಕ ಮಾತಂತೂ ನಡೆದು ಹೋಗ್ತದೆ. ಇದು ಬಹಳ ದೊಡ್ಡ ಮಾತಾಗಿತ್ತು, ಇದು ಬಹಳ ದೊಡ್ಡ ಪೇಪರ್ ಆಗಿತ್ತು, ದೊಡ್ಡ ವಿಘ್ನವಾಗಿತ್ತು, ದೊಡ್ಡ ಪರಿಸ್ಥಿತಿಯಾಗಿತ್ತು. ಎಷ್ಟು ದೊಡ್ಡದಕ್ಕಿಂತ ದೊಡ್ಡ ಪರಿಸ್ಥಿತಿ, ವಿಘ್ನ, ಸಾಧನಗಳ ಆಕರ್ಷಣ ಆಕರ್ಷಣೆ ಎದುರಿಸ ಎದುರಿಸಲು ಬರಲಿ, ಎದುರಿಸುತ್ತದೆ. ಇದನ್ನು ಮೊದಲೇ ಹೇಳಿಬಿಡ್ತೇವೆ. ಆದರೆ ಕಡಿಮೆ ಎಂದರೆ ಕಡಿಮೆ ಆರು ತಿಂಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮುಕ್ತರಾಗಲು ಸಾಧ್ಯವೇ? ಬಾಪ್ತಾದರವರು ನೂರು ಪರ್ಸೆಂಟ್ ಎಂದು ಹೇಳುತ್ತಿಲ್ಲ, ಎಪ್ಪತ್ತೈದು ಪರ್ಸೆಂಟ್ ಮುಕ್ಕಾಲು ಭಾಗ ಬಂದರೆ ಆಗ ಸಂಪೂರ್ಣತೆಯವರೆಗೂ ತಲುಪುವಿರಿ ಅಲ್ಲವೇ? ಹಾಗಾದರೆ ಆರು ತಿಂಗಳಲ್ಲಿ, ಒಂದು ತಿಂಗಳಲ್ಲ, ಆರು ತಿಂಗಳನ್ನು ಕೊಡ್ತಿದ್ದೇವೆ, ಅರ್ಧ ವರ್ಷ. ಈ ಡೇಟನ್ನು ನಿಗದಿ ಮಾಡಲು ಸಾಧ್ಯವೇ? ನೋಡಿ, ದಾದಿಯರು ಹೇಳ್ತಿದ್ದಾರೆ ಫಿಕ್ಸ್ ಮಾಡಿ. ದಾದಿಯರ ಆದೇಶವಂತೂ ಪಾಲಿಸಬೇಕಲ್ಲವೇ? ಫಲಿತಾಂಶವನ್ನು ನೋಡಿ ಬಾಪ್ತಾದರವರು ಸ್ವತಃವಾಗಿ ಆಕರ್ಷಣೆಯಲ್ಲಿ ಬರ್ತಾರೆ, ಹೇಳುವ ಅವಶ್ಯಕತೆಯೂ ಬರೋದಿಲ್ಲ. ಅಂದ ಮೇಲೆ ಆರು ತಿಂಗಳು ಹಾಗೂ ಎಪ್ಪತ್ತೈದು ಪರ್ಸೆಂಟ್, ನೂರು ಪರ್ಸೆಂಟ್ ಅಲ್ಲ. ಅದಕ್ಕಾಗಿ ನಂತರ ಮುಂದೆ ಸಮಯವನ್ನು ಕೊಡ್ತೇವೆ. ಹಾಗಾದರೆ ಇದರಲ್ಲಿ ಸದಾ ಸಿದ್ಧರಾಗಿದ್ದೀರಾ? ಸದಾ ಸಿದ್ಧ ಅಲ್ಲ, ಆರು ತಿಂಗಳಲ್ಲಿ ರೆಡಿ. ಇಷ್ಟವಿದೆಯೇ ಅಥವಾ ಸ್ವಲ್ಪ ಸಾಹಸ ಕಡಿಮೆ ಇದೆಯೇ? ಏನಾಗುವುದೋ ಗೊತ್ತಿಲ್ಲ, ಹುಲಿ ಬರುವುದು, ಬೆಕ್ಕು ಬರುವುದು, ಎಲ್ಲವೂ ಬರುವುದು, ವಿಘ್ನಗಳು ಬರುವುದು, ಪರಿಸ್ಥಿತಿಗಳು ಬರುವುದು, ಸಾಧನಗಳು ವೃದ್ಧಿಯಾಗುವುದು. ಆದರೆ ಸಾಧನಗಳ ಪ್ರಭಾವದಿಂದ ಮುಕ್ತರಾಗಿರಬೇಕು. ಒಪ್ಪಿಗೆ ಇದೆ ಎಂದರೆ ಕೈ ಎತ್ತಿ, ಟಿವಿಯನ್ನು ತಿರುಗಿಸಿ, ಚೆನ್ನಾಗಿ ಕೈ ಎತ್ತಿ, ಕೈ ಇಳಿಸಬೇಡಿ. ಒಳ್ಳೆಯ ದೃಶ್ಯವಾಗಿದೆ, ಒಳ್ಳೆಯದು. ಇನ್ ಅಡ್ವಾನ್ಸ್ ಶುಭಾಶಯಗಳು. ಹೀಗೆ ಹೇಳಬೇಡಿ, ನಾವಂತೂ ಬಹಳ ಸಾಯಬೇಕಾಗ್ತದೆ. ಸಾಯಿರಿ ಅಥವಾ ಬದುಕಿರಿ, ಆದರೆ ಆಗಲೇಬೇಕು. ಇಲ್ಲಿ ಸಾಯುವುದು ಮಧುರ ಸಾವಾಗಿದೆ. ಇಲ್ಲಿ ಸಾಯುವುದರಲ್ಲಿ ದುಃಖ ಬರೋದಿಲ್ಲ. ಇಲ್ಲಿ ಸಾಯುವುದು ಅನೇಕರ ಕಲ್ಯಾಣಕ್ಕಾಗಿ ಸಾಯುವುದು. ಅದರಿಂದ ಈ ಸಾವಿನಲ್ಲಿ ಮಜಾ ಇದೆ, ದುಃಖವಿಲ್ಲ, ಸುಖವಿದೆ. ಯಾವುದೇ ನೆಪವನ್ನು ಹೇಳಬಾರದು. ಹೀಗಾಯಿತಲ್ಲವೇ, ಆದ್ದರಿಂದ ಹೀಗಾಯಿತು. ನೆಪ ಹೇಳೋದು ಇಲ್ಲಿ ನಡೆಯೋದಿಲ್ಲ. ನೆಪ ಹೇಳ್ತೀರಾ? ಹೇಳೋದಿಲ್ಲಲ್ಲವೇ? ಹಾರುವ ಕಲೆಯ ಆಟವನ್ನು ಆಡಿ, ಬೇರೆ ಯಾವ ಆಟವನ್ನು ಆಡಬೇಡಿ. ಬೀಳುವ ಕಲೆಯ ಆಟವನ್ನು, ನೆಪ ಹೇಳುವ ಆಟ, ಬಲಹೀನತೆಗಳ ಆಟ, ಇದೆಲ್ಲವೂ ಸಮಾಪ್ತಿಯಾಗಬೇಕು. ಹಾರುವ ಕಲೆಯ ಆಟ ಸರಿಯಾಗಿದೆ. ಎಲ್ಲರ ಮುಖ ಅರಳಿದೆ. ಯಾವಾಗ ಆರು ತಿಂಗಳ ನಂತರ ಮಿಲನ ಮಾಡಲು ಬರುವಿರಿ, ಆಗ ಮುಖ ಹೇಗಿರುವುದು? ಅಂದು ಸಹ ಫೋಟೋ ತೆಗೆಯುತ್ತೇವೆ. ಡಬಲ್ ವಿದೇಶಿಯರು ಬಂದಿದ್ದೀರಲ್ಲವೇ? ಡಬಲ್ ಪ್ರತಿಜ್ಞೆ ಮಾಡುವ ದಿನ ಬಂದು ಬಿಟ್ಟಿದೆ. ಅನ್ಯ ಯಾರನ್ನೂ ನೋಡಬೇಡಿ, ತಂದೆಯನ್ನು ನೋಡಿ, ಬ್ರಹ್ಮ ತಾಯಿಯನ್ನು ನೋಡಿ. ಅನ್ಯರು ಮಾಡಲಿ ಮಾಡದಿರಲಿ, ಮಾಡಿದರೂ ಸಹ ಅವರ ಪ್ರತಿ ದಯೆ ದಯೆಯ ಭಾವನೆಯನ್ನು ಇಟ್ಟುಕೊಳ್ಳಿ. ಬಲಹೀನರಿಗೆ ಶುಭ ಭಾವನೆಯ ಭಾವನೆಯ ಬಲವನ್ನು ಕೊಡಿ. ಬಲಹೀನತೆಯನ್ನು ನೋಡಬೇಡಿ. ಇಂತಹ ಆತ್ಮರನ್ನು ತಮ್ಮ ಸಾಹಸದ ಕೈಯಿಂದ ಎದ್ದೇಳಿಸಿ ಶ್ರೇಷ್ಠರನ್ನಾಗಿ ಮಾಡಿ. ಸಾಹಸದ ಜೊತೆ ಸದಾ ಸ್ವಯಂನ ಪ್ರತಿ ಹಾಗೂ ಸರ್ವರ ಪ್ರತಿ ಬೆಳೀತಾ ಇರಲಿ. ಸಾಹಸದ ಕೈ ಬಹಳ ಶಕ್ತಿಶಾಲಿಯಾಗಿದೆ ಹಾಗೂ ಬಾಪ್ದಾದರವರ ವರದಾನವಾಗಿದೆ. ಸಾಹಸದ ಒಂದು ಹೆಜ್ಜೆ ಮಕ್ಕಳದ್ದು ಹಾಗೂ ಸಾವಿರ ಹೆಜ್ಜೆ ತಂದೆಯ ಸಹಯೋಗ. ನಿಸ್ವಾರ್ಥ ಪುರುಷಾರ್ಥದಲ್ಲಿ ಮೊದಲು ನಾನು. ನಿಸ್ವಾರ್ಥ ಪುರುಷಾರ್ಥ ಸ್ವಾರ್ಥದ ಪುರುಷಾರ್ಥವಲ್ಲ, ನಿಸ್ವಾರ್ಥ ಪುರುಷಾರ್ಥ. ಯಾರು ಇದರಲ್ಲಿ ಮೊದಲು ಅವರೇ ಬ್ರಹ್ಮ ತಂದೆಯ ಸಮಾನ. ಬ್ರಹ್ಮ ತಂದೆಯೊಂದಿಗೆ ಪ್ರೀತಿ ಇದೆಯಲ್ಲವೇ? ಆದ್ದರಿಂದಲೇ ಬ್ರಹ್ಮಕುಮಾರ ಹಾಗೂ ಬ್ರಹ್ಮಕುಮಾರಿ ಎಂದು ಕರೆಸಿಕೊಳ್ತೀರಲ್ಲವೇ? ಯಾವಾಗ ಚಾಲೆಂಜ್ ಮಾಡ್ತೀರಿ, ಕ್ಷಣದಲ್ಲಿ ಜೀವನ್ ಮುಕ್ತಿಯ ಆಸ್ತಿಯನ್ನು ತೆಗೆದುಕೊಳ್ಳಿ ಎಂದ ಮೇಲೆ ಈಗ ಕ್ಷಣದಲ್ಲಿ ತಮ್ಮನ್ನು ಮುಕ್ತರನ್ನಾಗಿ ಮಾಡಿಕೊಳ್ಳುವ ಗಮನ, ಈಗ ಸಮಯವನ್ನು ಸಮೀಪ ತನ್ನಿ. ನಿಮ್ಮ ಸಂಪೂರ್ಣತೆಯ ಸಮೀಪತೆ, ಶ್ರೇಷ್ಠ ಸಮಯವನ್ನು ಸಮೀಪ ತರುವುದು. ಮಾಲೀಕರಾಗಿದ್ದೀರಲ್ಲವೇ? ರಾಜರಾಗಿದ್ದೀರಲ್ಲವೇ? ಸ್ವರಾಜ್ಯ ಅಧಿಕಾರಿಯಾಗಿದ್ದೀರಲ್ಲವೇ? ಅಂದ ಮೇಲೆ ಆರ್ಡರ್ ಮಾಡಿ. ಈಗ ತಮ್ಮ ಮನಸ್ಸನ್ನು ನೋಡಿಕೊಳ್ಳಿ, ಏಕೆಂದರೆ ಮನಸ್ಸು ಮುಖ್ಯ ಮಂತ್ರಿಯಾಗಿದೆ. ಅಂದ ಮೇಲೆ ರಾಜ ಮನಸ್ಸು ಮಂತ್ರಿಗೆ ಒಂದು ಸೆಕೆಂಡಿನಲ್ಲಿ ಆರ್ಡರ್ ಮಾಡಿ. ಅಶರೀರಿ ವಿದೇಶಿ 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 ಸ್ಥಿತಿಯಲ್ಲಿ ಸ್ಥಿತ ಮಾಡಲು ಸಾಧ್ಯವೇ? ಒಂದು ಸೆಕೆಂಡಿನಲ್ಲಿ ಆರ್ಡರ್ ಮಾಡಿ. ಐದು ನಿಮಿಷ ಡ್ರಿಲ್ ಮಾಡಿಸಿದರು. ಒಳ್ಳೆಯದು.
ಸದಾ ಲವ್ಲೀನ ಹಾಗೂ ಲಕ್ಕಿ ಆತ್ಮಗಳಿಗೆ ಬಾಪ್ತಾದರವರ ಮೂಲಕ ಪ್ರಾಪ್ತಿಯಾಗಿರುವ ಸರ್ವ ಪ್ರಾಪ್ತಿಗಳ ಅನುಭವಿ ಆತ್ಮಗಳಿಗೆ, ಸರ್ವ ಅಧಿಕಾರಿ ಸ್ವರಾಜ್ಯ ಅಧಿಕಾರಿಯಾಗಿ ಅಧಿಕಾರದ ಮೂಲಕ ಸ್ವರಾಜ್ಯ ಮಾಡುವಂತಹ ಶಕ್ತಿಶಾಲಿ ಆತ್ಮಗಳಿಗೆ, ಸದಾ ಜೀವನ್ಮುಕ್ತ ಸ್ಥಿತಿಯನ್ನು ಅನುಭವ ಮಾಡುವಂತಹ ಶ್ರೇಷ್ಠ ಆತ್ಮಗಳಿಗೆ, ಭಾಗ್ಯವಿಧಾತನ ಮೂಲಕ ಶ್ರೇಷ್ಠ ಭಾಗ್ಯದ ಗೆರೆಯ ಮೂಲಕ ಅದೃಷ್ಟವಂತ ಆತ್ಮಗಳಿಗೆ, ಸದಾ ಪವಿತ್ರತೆಯ ದೃಷ್ಟಿವೃತ್ತಿಯ ಮೂಲಕ ಸ್ವಪರಿವರ್ತನೆ ವಿಶ್ವ ಪರಿವರ್ತನೆ ಮಾಡುವಂತಹ ಅತಿ ಪವಿತ್ರ ಆತ್ಮರಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಡಬಲ್ ವಿದೇಶಿ ಅತಿಥಿಗಳೊಂದಿಗೆ ಸಮಯದ ಕರೆ ಪ್ರೋಗ್ರಾಂನಲ್ಲಿ ಬಂದಿರುವಂತಹ ಅತಿಥಿಗಳೊಂದಿಗೆ ಎಲ್ಲರೂ ತಮ್ಮ ಸ್ವೀಟ್ ಹೋಮ್ನಲ್ಲಿ ಮಧುರ ಪರಿವಾರದಲ್ಲಿ ತಲುಪಿದ್ದೀರಲ್ಲವೇ? ಈ ಚಿಕ್ಕ ಮಧುರ ಪರಿವಾರ ಇಷ್ಟವಾಗ್ತದೆಯಲ್ಲವೇ? ಹಾಗೂ ನೀವು ಸಹ ಎಷ್ಟು ಮಧುರರಾಗಿದ್ದೀರಿ. ಎಲ್ಲಕ್ಕಿಂತ ಮೊದಲು ಪರಮಾತ್ಮ ಪ್ರಿಯರಾಗಿದ್ದೀರಿ, ಆಗಿದ್ದೀರಲ್ಲವೇ? ಆಗಿದ್ದೀರಾ ಅಥವಾ ಇನ್ನೂ ಆಗಬೇಕಾಗಿದೆಯಾ? ನೋಡಿ, ನಿಮ್ಮೆಲ್ಲರನ್ನು ನೋಡಿ ಎಲ್ಲರೂ ಎಷ್ಟು ಖುಷಿ ಪಡ್ತಿದ್ದಾರೆ. ಏಕೆ ಖುಷಿಯಾಗ್ತಿದ್ದಾರೆ? ಎಲ್ಲರ ಚೆಹರೆ ನೋಡಿ ಎಲ್ಲರೂ ಖುಷಿಯಾಗ್ತಿದ್ದಾರೆ. ಏಕೆ ಖುಷಿಯಾಗ್ತಿದ್ದಾರೆ? ಏಕೆಂದರೆ ಅವರು ತಿಳಿದಿದ್ದಾರೆ, ಇವರೆಲ್ಲರೂ ಭಗವಂತನ ಸಂದೇಶವಾಹಕರಾಗಿ ಆತ್ಮಗಳಿಗೆ ಸಂದೇಶವನ್ನು ತಲುಪಿಸಲು ನಿಮಿತ್ತ ಆತ್ಮರಾಗಿದ್ದಾರೆ. ಐದು ಖಂಡದವರಿದ್ದಾರೆ ಅಂದ ಮೇಲೆ ಐದು ಖಂಡಗಳಲ್ಲಿ ಸಂದೇಶ ತಲುಪಿಬಿಡುವುದು ಸಹಜವಾಗಿದೆಯಲ್ಲವೇ? ಬಹಳ ಒಳ್ಳೆಯ ಯೋಜನೆ ತಯಾರಿಸಿದ್ದೀರಿ. ಇದರಲ್ಲಿ ಪರಮಾತ್ಮನ ಶಕ್ತಿಯನ್ನು ತುಂಬಿ ಹಾಗೂ ಪರಿವಾರದ ಸಹಾಯವನ್ನು ತೆಗೆದುಕೊಂಡು ಮುಂದುವರಿತಾ ಇರಿ. ಎಲ್ಲರ ಸಂಕಲ್ಪಗಳು ಬಾಪ್ತಾದರವರ ಬಳಿ ತಲುಪುತ್ತಿದೆ. ಬಹಳ ಒಳ್ಳೊಳ್ಳೆಯ ಸಂಕಲ್ಪಗಳು ನಡೀತಿದೆ ಅಲ್ಲವೇ? ಯೋಜನೆಗಳು ತಯಾರಾಗುತ್ತಿವೆ. ಯೋಜನೆಗಳನ್ನು ಪ್ರತ್ಯಕ್ಷವಾಗಿ ತರುವುದರಲ್ಲಿ ಸಾಹಸ ನಿಮ್ಮದು ಹಾಗೂ ಸಹಯೋಗ ತಂದೆಯದ್ದು ಮತ್ತು ಬ್ರಾಹ್ಮಣ ಪರಿವಾರದ್ದು. ಕೇವಲ ನಿಮಿತ್ತರಾಗಬೇಕಷ್ಟೇ, ಬೇರೆ ಯಾವುದೇ ಪರಿಶ್ರಮ ಪಡಬೇಕಾಗಿಲ್ಲ. ನಾನು ಪರಮಾತ್ಮನ ಕಾರ್ಯದಲ್ಲಿ ನಿಮಿತ್ತನಾಗಿದ್ದೇನೆ. ಯಾವುದೇ ಕಾರ್ಯದಲ್ಲಿ ಬಂದರೂ ಸಹ ಬಾಬಾ ನಾನು ನಿಮಿತ್ತ, ಸೇವಾರ್ಥ ತಯಾರಾಗಿದ್ದೇನೆ, ನಾನು ಇನ್ಸ್ಟ್ರುಮೆಂಟ್ ಆಗಿದ್ದೇನೆ. ನಡೆಸುವವರು ಸ್ವತಃವಾಗಿ ನಡೆಸ್ತಾರೆ. ಈ ನಿಮಿತ್ತ ಭಾವ ನಿಮ್ಮ ಚೆಹರೆಯಲ್ಲಿ ನಿರ್ಮಾಣ ಹಾಗೂ ನಿರ್ಮಾಣ ಭಾವನವನ್ನು ಪ್ರತ್ಯಕ್ಷ ಮಾಡುವುದು. ಮಾಡಿಸುವವರು ನಿಮಿತ್ತರನ್ನಾಗಿ ಮಾಡಿ ಕಾರ್ಯವನ್ನು ಮಾಡಿಸ್ತಾರೆ. ಮೈಕ್ ನೀವು ಹಾಗೂ ಶಕ್ತಿ ತಂದೆಯದ್ದು ಅಂದ ಮೇಲೆ ಸಹಜವಾಗಿದೆಯಲ್ಲವೇ? ನಿಮಿತ್ತರಾಗಿ ನೆನಪಿನಲ್ಲಿ ಹಾಜರಾಗಿ ಬಿಡಿ ಅಷ್ಟೇ. ನಿಮ್ಮ ಮುಖ, ನಿಮ್ಮ ಚಲನೆ ಸ್ವತಃವಾಗಿಯೇ ಸೇವೆಯ ನಿಮಿತ್ತ ಆಗುವುದು. ಕೇವಲ ಮಾತಿನ ಮೂಲಕ ಸೇವೆ ಅಲ್ಲ, ಆದರೆ ಚಲನೆಯ ಮೂಲಕವೂ ನಿಮ್ಮ ಆಂತರಿಕ ಖುಷಿ ಚೆಹರೆಯಿಂದ ಕಾಣಿಸ್ತದೆ. ಇದಕ್ಕೆ ಹೇಳಲಾಗ್ತದೆ ಅಲೌಕಿಕತೆ. ಈಗ ಅಲೌಕಿಕತೆ ಆಗಿದ್ದೀರಲ್ಲವೇ? ಲೌಕಿಕತನವಂತೂ ಸಮಾಪ್ತಿಯಾಯಿತಲ್ಲವೇ? ನಾನು ಆತ್ಮನಾಗಿದ್ದೇನೆ, ಇದು ಅಲೌಕಿಕವಾಗಿದೆ. ನಾನು ಇಂಥವನಾಗಿದ್ದೇನೆ, ಇದು ಲೌಕಿಕತೆ. ಹಾಗಾದರೆ ಯಾರಾಗಿದ್ದೇನೆ? ಅಲೌಕಿಕನೇ ಅಥವಾ ಲೌಕಿಕನೇ? ಅಲೌಕಿಕ ಆಗಿದ್ದೀರಲ್ಲವೇ? ಒಳ್ಳೆಯದು. ಬಾಪ್ತಾದರವರ ಹಾಗೂ ಪರಿವಾರದ ಸಮ್ಮುಖದಲ್ಲಿ ತಲುಪಿದ್ದೀರಿ. ಇದು ಬಹಳ ಒಳ್ಳೆಯ ಸಾಹಸವನ್ನಿಟ್ಟುಕೊಂಡಿದ್ದೀರಿ. ನೀವು ನೋಡಿ, ನೀವು ಸಹ ಕೋಟಿಯಲ್ಲಿ ಕೆಲವರು ಲಿಸ್ಟಲ್ಲಿ ಬಂದಿದ್ದೀರಲ್ಲವೇ? ಎಷ್ಟು ಗುಂಪಿತ್ತು, ಇದರಲ್ಲಿ ಎಷ್ಟು ಗುಂಪು ಬಂದಿದ್ದೀರಿ ಅಂದ ಮೇಲೆ ಕೋಟಿಯಲ್ಲಿ ಕೆಲವರು ಬಂದಿದ್ದೀರಲ್ಲವೇ? ಒಳ್ಳೆಯದು. ಬಾಪ್ತಾದರವರಿಗೆ ಗುಂಪು ಇಷ್ಟವಾಗಿದೆ. ಹಾಗೂ ಇಲ್ಲಿ ನೋಡಿ ಎಷ್ಟು ಖುಷಿ ಆಗ್ತಿದ್ದಾರೆ. ನಿಮಗಿಂತ ಹೆಚ್ಚು ಇವರು ಖುಷಿ ಪಡ್ತಿದ್ದಾರೆ. ಏಕೆಂದರೆ ಸೇವೆಯ ರಿಟರ್ನ್ ಸಮ್ಮುಖದಲ್ಲಿ ನೋಡಿ ಖುಷಿ ಪಡ್ತಿದ್ದಾರೆ. ಖುಷಿ ಪಡುತ್ತಿರುವಿರಲ್ಲವೇ? ಪರಿಶ್ರಮದ ಫಲ ಸಿಕ್ಕಿತು. ಒಳ್ಳೆಯದು. ಈಗಂತೂ ಬಾಲಕ ಸೊ ಮಾಲೀಕರಾಗಿದ್ದೀರಿ. ಬಾಲಕ ಮಾಸ್ಟರ್ ಆಗಿದ್ದಾರೆ. ಮಕ್ಕಳಿಗೆ ಸದಾ ಮಾಸ್ಟರ್ ಎಂದು ಹೇಳಲಾಗ್ತದೆ. ಒಳ್ಳೆಯದು. ವರದಾನ ಸಫಲ ಮಾಡಿಕೊಳ್ಳುವ ವಿಧಿಯಿಂದ ಸಫಲತೆಯ ವರದಾನ ಪ್ರಾಪ್ತಿ ಮಾಡಿಕೊಳ್ಳುವಂತಹ ವರದಾನಿ ಮೂರ್ತಿ ಭವ. ಸಂಗಮ ಯುಗದಲ್ಲಿ ತಾವು ಮಕ್ಕಳಿಗೆ ಆಸ್ತಿಯೂ ಇದೆ ಹಾಗೂ ವರದಾನವೂ ಇದೆ. ಅದನ್ನು ಸಫಲ ಮಾಡಿಕೊಳ್ಳಿ ಮತ್ತು ಸಫಲತೆಯನ್ನು ಪಡೆಯಿರಿ. ಸಫಲ ಮಾಡುವುದು ಬೀಜವಾಗಿದೆ ಮತ್ತು ಸಫಲತೆಯಾಗಿದೆ ಫಲ. ಒಂದು ವೇಳೆ ಬೀಜ ಚೆನ್ನಾಗಿದ್ದರೆ ಒಳ್ಳೆಯ ಫಲ ಸಿಗದೇ ಇರಲು ಸಾಧ್ಯವೇ ಇಲ್ಲ. ಹಾಗಾದರೆ ಹೇಗೆ ಅನ್ಯರಿಗೆ ಹೇಳುವಿರಿ ಸಮಯ, ಸಂಕಲ್ಪ, ಸಂಪತ್ತು ಎಲ್ಲವನ್ನೂ ಸಫಲ ಮಾಡಿ ಎಂದು? ಹಾಗೆ ತಮ್ಮ ಸರ್ವ ಖಜಾನೆಯ ಲಿಸ್ಟನ್ನು ಚೆಕ್ ಮಾಡಿಕೊಳ್ಳಿ. ಯಾವ ಖಜಾನೆ ಸಫಲವಾಯಿತು ಮತ್ತು ಯಾವುದು ವ್ಯರ್ಥ. ಸಫಲ ಮಾಡುತ್ತಿದ್ದಾಗ ಸರ್ವ ಖಜಾನೆಗಳಿಂದ ಸಂಪನ್ನ ವರದಾನಿ ಮೂರ್ತಿ ಆಗುವಿರಿ. ಸುವಾಕ್ಯ: ಪರಮಾತ್ಮನಿಂದ ಪ್ರಶಸ್ತಿ ಪಡೆಯಬೇಕಾದರೆ ವ್ಯರ್ಥ ಮತ್ತು ನಕಾರಾತ್ಮಕತೆಯಿಂದ ದೂರವಿರಿ. ಒಳ್ಳೆಯದು. ಓಂ ಶಾಂತಿ.